ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ 50 ವಕಾರಾಗಮ ಸಂಧಿ ಉದಾಹರಣೆಗಳನ್ನು ನೋಡೋಣ. ಇರು ಪ್ಲಸ್ ಅಂತೆ ಇರುವಂತೆ, ಗೌರವಿಸು ಪ್ಲಸ್ ಅಂತೆ ಗೌರವಿಸುವಂತೆ, ಆಚರಿಸು ಪ್ಲಸ್ ಅಂತೆ ಆಚರಿಸುವಂತೆ, ಪ್ರಾದೇಶಿಕ ಪ್ಲಸ್ ಆಗಿ ಪ್ರಾದೇಶಿಕವಾಗಿ, ಕೂಲಂಕುಷ ಪ್ಲಸ್ ಆಗಿ ಕೂಲಂಕುಷವಾಗಿ, ಉಪಯುಕ್ತ ಪ್ಲಸ್ ಆಗಿದೆ ಉಪಯುಕ್ತವಾಗಿದೆ, ಮರ ಪ್ಲಸ್ ಅಲ್ಲ ಮರವಲ್ಲ, ಇಹಲೋಕ ಪ್ಲಸ್ ಅನ್ನು ಇಹಲೋಕವನ್ನು, ಭಾಗ ಪ್ಲಸ್ ಅನ್ನು ಭಾಗವನ್ನು, ಮೊತ್ತ ಪ್ಲಸ್ ಅನ್ನು ಮೊತ್ತವನ್ನು, ಕೊಡು ಪ್ಲಸ್ ಆಗ ಕೊಡುವಾಗ, ಗುರು ಪ್ಲಸ್ ಅನ್ನು ಗುರುವನ್ನು, ಜೀವ ಪ್ಲಸ್ ಅನ್ನು ಜೀವವನ್ನು, ಶುದ್ಧ ಪ್ಲಸ್ ಆಗಿರದೆ ಶುದ್ಧವಾಗಿರದೆ, ಸಿಗಲಿಲ್ಲ ಪ್ಲಸ್ ಎಂದು ಸಿಗಲಿಲ್ಲವೆಂದು, ಕಾರಣ ಪ್ಲಸ್ ಆಗಿ ಕಾರಣವಾಗಿ, ಹೋಗು ಪ್ಲಸ್ ಅಂತೆ ಹೋಗುವಂತೆ, ಶ್ರೇಷ್ಠ ಪ್ಲಸ್ ಆದ ಶ್ರೇಷ್ಠವಾದ, ನಿಮಿಷ ಪ್ಲಸ್ ಆಗಿದೆ ನಿಮಿಷವಾಗಿದೆ, ಕಥನ ಪ್ಲಸ್ ಇದೆ ಕಥನವಿದೆ, ಹಳ್ಳ ಪ್ಲಸ್ ಒಂದು ಹಳ್ಳವೊಂದು, ದಿನ ಪ್ಲಸ್ ಎಲ್ಲ ದಿನವೆಲ್ಲ, ಸಂದೇಹ ಪ್ಲಸ್ ಇಲ್ಲ ಸಂದೇಹವಿಲ್ಲ, ಸ್ವಾರಸ್ಯ ಪ್ಲಸ್ ಎಂದರೆ ಸ್ವಾರಸ್ಯವೆಂದರೆ, ಭೇದ ಪ್ಲಸ್ ಆಗಿ ಭೇದವಾಗಿ, ವೈಭವ ಪ್ಲಸ್ ಅನ್ನು ವೈಭವವನ್ನು, ಹೇಳು ಪ್ಲಸ್ ಏನು ಹೇಳುವೇನು, ಅಂಬುಜ ಪ್ಲಸ್ ಎಲ್ಲವೂ ಅಂಬುಜವೆಲ್ಲವೂ, ಮಗು ಪ್ಲಸ್ ಇಗೆ ಮಗುವಿಗೆ, ಉತ್ತಮ ಪ್ಲಸ್ ಆಗಿ ಉತ್ತಮವಾಗಿ, ಆರೋಗ್ಯ ಪ್ಲಸ್ ಅನ್ನು ಆರೋಗ್ಯವನ್ನು, ಅಭಿಪ್ರಾಯ ಪ್ಲಸ್ ಎಂದು ಅಭಿಪ್ರಾಯವೆಂದು, ಮುಖ್ಯ ಪ್ಲಸ್ ಆಗಿ ಮುಖ್ಯವಾಗಿ, ರಾಜ್ಯಾಭಿಷೇಕ ಪ್ಲಸ್ ಆಗುವಾಗ ರಾಜ್ಯಾಭಿಷೇಕವಾಗುವಾಗ. ವಿಶೇಷ ಪ್ಲಸ್ ಏನಾದರೂ ವಿಶೇಷವೇನಾದರೂ. ಪರಿಣಾಮ ಪ್ಲಸ್ ಆಗಿ ಪರಿಣಾಮವಾಗಿ. ಪ್ರಾಪ್ತ ಪ್ಲಸ್ ಆಯಿತು ಪ್ರಾಪ್ತವಾಯಿತು. ನಿಜ ಪ್ಲಸ್ ಆದ ನಿಜವಾದ. ಅಗತ್ಯ ಪ್ಲಸ್ ಆಗಿತ್ತು ಅಗತ್ಯವಾಗಿತ್ತು. ಸಂಸ್ಥಾನ ಪ್ಲಸ್ ಅನ್ನು ಸಂಸ್ಥಾನವನ್ನು. ಶಿಕ್ಷಣ ಪ್ಲಸ್ ಅನ್ನು ಶಿಕ್ಷಣವನ್ನು. ಬಳಸು ಪ್ಲಸ್ ಆಗ ಬಳಸುವಾಗ. ಎಚ್ಚರ ಪ್ಲಸ್ ಆಗಿರಬೇಕು ಎಚ್ಚರವಾಗಿರಬೇಕು. ಧರ್ಮ ಪ್ಲಸ್ ಏನು ಧರ್ಮವೇನು. ಜಡ ಪ್ಲಸ್ ಆಗಿದ್ದ ಜಡವಾಗಿದ್ದ. ಆಶ್ಚರ್ಯ ಪ್ಲಸ್ ಆಯಿತು ಆಶ್ಚರ್ಯವಾಯಿತು. ಕ್ಷಣ ಪ್ಲಸ್ ಆದರೂ ಕ್ಷಣವಾದರೂ. ಪ್ರಯೋಗ ಪ್ಲಸ್ ಆಗಿವೆ ಪ್ರಯೋಗವಾಗಿವೆ. ಕಾರಣ ಪ್ಲಸ್ ಏನು ಕಾರಣವೇನು. ಅನುಭವ ಪ್ಲಸ್ ಅನ್ನು ಅನುಭವವನ್ನು. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.